Hi friends, welcome to KSP Updates YouTube channel. Friends, ಒಳ ಮೀಸಲಾತಿ ಯಾವಾಗ ಮತ್ತು ನೇಮಕಾತಿಗಳು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ತುಂಬ ಜನ ಆಸ್ಪಿರೆಂಟ್ಸು ಒಂದು ವೆಯ್ಟನ್ನು ಮಾಡ್ತಾ ಇರುವಂಥದ್ದು. ಮೊನ್ನೆ ಧಾರವಾಡದಲ್ಲಿ ಪ್ರತಿಭಟನೆ ಮೂಲಕ akssa ಸಂಘಟನೆ ವತಿಯಿಂದಲೂ ಕೂಡ ಒಂದು ಸರ್ಕಾರಕ್ಕೆ ಎಚ್ಚರಿಸುವಂಥ ಒಂದು ಕೆಲಸವನ್ನು ಮಾಡಿರುವಂಥದ್ದು. ಆದ್ದರಿಂದ ಸಿದ್ದರಾಮಯ್ಯನವರು ಇದೀಗ ಬಂದ ನ್ಯೂ ಅಪ್ಡೇಟ್ ಅಂತ ಹೇಳ್ಬೋದು. ಒಳ ಮೀಸಲಾತಿ ಜಾರಿಯಾಗುವವರೆಗೂ ಯಾವುದೇ ನೇಮಕಾತಿಯನ್ನು ಮಾಡ್ಕೊಳ್ಳಲ್ಲ ಅಂತ ಹೇಳೋದ್ರಿಂದ, ಒಳ ಮೀಸಲಾತಿಯನ್ನಾದರೂ ಆದಷ್ಟು ಬೇಗ ಜಾರಿ ಮಾಡಿ, ದಯವಿಟ್ಟು ನೇಮಕಾತಿ ಪ್ರಕ್ರಿಯೆಗಳನ್ನು ಆರಂಭಿಸಿ ಅಂತ ಒಂದು ಮನವಿಯನ್ನು ಮಾಡಿದರು. ಅದಕ್ಕೆ ಈಗ ಸಿಎಂ ಸಿದ್ದರಾಮಯ್ಯನವರು ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂಥದ್ದು ನೋಡೋಣ ಬನ್ನಿ ಫ್ರೆಂಡ್ಸ್. ಅದು ಯಾವ ತಿಂಗಳಿಂದ ಸ್ಟಾರ್ಟ್ ಆಗುತ್ತೆ ಅಂತ ಅವ್ರು ಹೇಳಿದರೆ ಅದನ್ನು ನೋಡೋಣ ಬನ್ನಿ ಫ್ರೆಂಡ್ಸ್. ಈ ಪೇಪರಲ್ಲಿ ಬಂದಿರುವಂಥದ್ದು ಸುದ್ದಿ ಅತ್ಯಂತ ವಿಶ್ವಾಸಾರ್ಹ ಒಂದು ಸುದ್ದಿ ಮಾಧ್ಯಮ ಗೊತ್ತು ನಿಮಗೆ ಪ್ರಜಾವಾಣಿ ಅಂದರೆ. ಆದ್ದರಿಂದ ಇದರಲ್ಲೇ ಬಂದ ಮೇಲೆ ಅವರು ಗ್ಯಾರಂಟಿ ಹೇಳಿರುವಂಥದ್ದು. 2 ತಿಂಗಳ ಬಳಿಕ ಒಳ ಮೀಸಲಾತಿ ಜಾರಿಯಾಗಲಿದೆ, ಸಿಎಂ ಸಿದ್ದರಾಮಯ್ಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದು ಹೊಸ ಒಂದು ಪ್ರಜಾವಾಣಿ ಪೇಪರ್ನ ಒಂದು ವೆಬ್ಸೈಟಲ್ಲಿ ಬಂದಿರುವಂಥದ್ದು. ನೋಡ್ತಾ ಇರ್ಬೋದು, ಡೇಟು ಕೂಡ 5 ಏಪ್ರಿಲ್ 2025, 14:21, ಅಂದರೆ 2:21ಕ್ಕೆ ಇದು ಪೋಸ್ಟ್ ಆಗಿರುವಂಥದ್ದು. ನೋಡಿ ಫ್ರೆಂಡ್ಸ್, ಏನು ಅಂತ ಹೇಳಿದರೆ ಅಂತ ನೋಡೋಣ ಫ್ರೆಂಡ್ಸ್. 2 ತಿಂಗಳ ಬಳಿಕ ಮೀಸಲಾತಿ ಜಾರಿಯಾಗಲಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದರು. ನೋಡ್ತಾ ಇರ್ಬೋದು. ಸಮಾಜ ಕಲ್ಯಾಣ ಇಲಾಖೆ ವಿಧಾನಸೌಧದ ಆವರಣದಲ್ಲಿ ಶನಿವಾರ ಆಯೋಜಿಸಿದ್ದ ಬಾಬು ಜಗಜೀವನರಾವ್ ರಾಮ್ರವರ 118ನೇ ಜನ್ಮದಿನೋತ್ಸವದ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತಾಡಿದರು ಫ್ರೆಂಡ್ಸ್. ಯಾರ ಬೇಡವೆಂದರೂ ಒಳ ಮೀಸಲಾತಿ ಜಾರಿ ಮಾಡುವುದನ್ನು ತಡೆಯಲು ಸಾಧ್ಯವಿಲ್ಲ. ಸುಪ್ರೀಂ ಕೋರ್ಟ್ ಆದೇಶವನ್ನು ಖಚಿತವಾಗಿ ಪಾಲಿಸುತ್ತೇವೆ. ಆಯೋಗದ ಅಧ್ಯಕ್ಷ ನಾಗಮೋಹನ್ ದಾಸ್. ನೋಡಿ ಫ್ರೆಂಡ್ಸ್, ಮೊನ್ನೆ ಅವರು ಒಂದು ಮಧ್ಯಂತರ ವರದಿ ಕೊಟ್ಟಲ್ಲ ಫ್ರೆಂಡ್ಸ್, ಅವಾಗ ಅವರು ಹೇಳಿರುವಂಥದ್ದು. ಮತ್ತೆ 2 ತಿಂಗಳ ಅವಧಿಯನ್ನು ಕೇಳಿದರೆ ಬಳಿಕ ಪರಿಶಿಷ್ಟ ಗುಂಪಿನ ಯಾವ ಜಾತಿಗೂ ಅನ್ಯಾಯವಾಗದಂತೆ ಒಳ ಮೀಸಲಾತಿ ಜಾರಿ ಮಾಡುತ್ತೇವೆ ಎಂದು ಭರವಸೆಯನ್ನು ನೀಡಿರುವಂಥದ್ದು ಫ್ರೆಂಡ್ಸ್. ಇನ್ನು ಮಿಕ್ಕದದು ಒಂದು ಪೊಲಿಟಿಕಲ್ ಸ್ಟೇಟ್ಮೆಂಟ್, ಅದು ಬೇಡ ನಮ್ಮ. ನೋಡಿ ಫ್ರೆಂಡ್ಸ್, ಇನ್ನು 2 ತಿಂಗಳು ಅಂದರೆ ಮಿನಿಮಮ್ 3 ಮಂತ್ಸ್ ಆಗುತ್ತೆ. ಯಾಕೆಂದರೆ ಅವರು ಗೆಜೆಟ್ ನೋಟಿಫಿಕೇಶನ್ ಬಿಡಬೇಕಾಗುತ್ತೆ. ಅದರಿಂದ ಒಂದು ಕ್ಲಾರಿಫಿಕೇಶನ್ ಅಂದರೆ ಏನಾದರೂ ತಿದ್ದುಪಡಿಗಳಿದ್ರೆ ಅಂತ ಒಂದು ಸೂಚಿಸಿ ಅಂತ ಒಂದು 15 ದಿನ ಪ್ರೆಸ್ ನೋಟನ್ನು ರಿಲೀಸ್ ಮಾಡ್ತಾರೆ. ಆ ಜಾತಿಗಳಿಂದ ಯಾವುದೇ ವಿರೋಧ ಆಗದೇ ಎಲ್ಲ ಜಾತಿಗೂ, ಅಂದರೆ SCಯಲ್ಲಿ ಬರುವಂಥ ಎಲ್ಲ ಜಾತಿಗೂ ಒಂದು ಸಮನಾಗಿ ನ್ಯಾಯ ಸಿಗುತ್ತೆ ಅಂದ್ರೆ ಮಾತ್ರ ಈ ವರದಿಯನ್ನು ಜಾರಿಯಾಗುವಂತೆ ಮಾಡ್ತೀವಿ ಅಂತ ಹೇಳೋದು ಫ್ರೆಂಡ್ಸ್. ಆದ್ದರಿಂದ ಇನ್ನು 3 ಟು 4 ಮಂತ್ಸಲ್ಲಿ ಎಲ್ಲ ನೇಮಕಾತಿಗಳು ಚಾಲುವಾಗುವ ಎಲ್ಲ ಸಾಧ್ಯತೆ ಇದೆ ಫ್ರೆಂಡ್ಸ್. ಆದ್ದರಿಂದ ಆದಷ್ಟು ನಿಮ್ಮ ತಯಾರಿಯನ್ನು ಮುಂದುವರಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ವಿ. Thank you, thank you for watching. ಧನ್ಯವಾದಗಳು ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕೆ.